ಪೋಸ್ಟ್ ಕಾರ್ಡ್ ಮೇಲೆ ಬೆದರಿಕೆಯ ರೀತಿಯಲ್ಲಿ ಬರೆದು ಭಟ್ಕಳಕ್ಕೆ ರವಾನಿಸಿದ್ದ ಆರೋಪಿ ಬಳ್ಳಾರಿ ಹೊಸಪೇಟೆಯ ಹನುಮಂತಪ್ಪ ಲಿಂಗಪ್ಪನವರನ್ನ ಭಟ್ಕಳ ಪೊಲೀಸರು ವಶಕ್ಕೆ ಪಡೆದು ಶುಕ್ರವಾರ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ನ್ಯಾಯಾಲಯ 4 ದಿನಗಳ ಅವಧಿಗೆ ಅಂದರೆ ಜನವರಿ 16ರವರೆಗೆ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿದೆ. ಶುಕ್ರವಾರ ಆರೋಪಿಗೆ ಭಟ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆ ಮಾಡಿದ ನಂತರ ಬಿಗಿ ಪೊಲೀಸ್ ರಕ್ಷಣೆಯಲ್ಲಿ ನ್ಯಾಯಾಲಯಕ್ಕೆ ಕರೆತರಲಾಯಿತು. ಸಿಪಿಐ ದಿವಾಕರ್, ಎಸ್ಐ ಬಿ ಸುಮಾ ಉಪಸ್ಥಿತರಿದ್ದರು. ಪೊಲೀಸ್ ಪರ ಸರ್ಕಾರಿ ನ್ಯಾಯವಾದಿ ವಿವೇಕ್ ನಾಯ್ಕ್ ಆರೋಪಿಯನ್ನ ಹೆಚ್ಚಿನ ತನಿಖೆಗೆ ಒಳಪಡಿಸಬೇಕಾಗಿದ್ದು 5 ದಿನಗಳ ಕಾಲ ಪೊಲೀಸ್ ವಶಕ್ಕೆ ನೀಡುವಂತೆ ಮನವಿ ಮಾಡಿಕೊಂಡರು. ಆದರೆ ನ್ಯಾಯಾಲಯ 4 ದಿನಗಳ ಅವಧಿಗೆ ಪೊಲೀಸ್ ವಶಕ್ಕೆ ನೀಡಿತು. ಪೋಸ್ಟ್ ಕಾರ್ಡಿನ ಮುಖಪುಟದಲ್ಲಿ ಅರ್ಧ ಚಂದ್ರಾಕೃತಿ, ಅದರ ಮೇಲೆ ನಕ್ಷತ್ರ ಚಿಹ್ನೆ ಇದ್ದು ಅದರ ಕೆಳಗಡೆ 786 ಮತ್ತು ಉರ್ದು ಭಾಷೆಯಲ್ಲಿ 2 ಸಾಲಿನ ಬರವಣಿಗೆ ಇದ್ದು, ಕಾರ್ಡಿನ ಹಿಂಬದಿಯಲ್ಲಿ ಆಂಗ್ಲ ಭಾಷೆಯಲ್ಲಿ ಚೆನ್ನೈ ಕಲೇಡ 9840101014 8248838351 ನೆಕ್ಸ್ಟ್ ಡಿಸೆಂಬರ್ 25 ಮತ್ತು ಹ್ಯಾಪಿ ನ್ಯೂ ಇಯರ್ 2023 ಬ್ಲಾಸ್ಟ್ ಅಂತ ಬರೆಯಲಾಗಿತ್ತು. ಕಾರ್ಡಿನ ವಿಳಾಸ ಬರೆಯುವ ಸ್ಥಳದಲ್ಲಿ ಆಂಗ್ಲ ಭಾಷೆಯಲ್ಲಿ Bhatkal 1 police station, Bengaluru highway road, Karnataka ಅಂತ ಬರೆದಿದ್ದು, ಕಾರ್ಡಿನ ಮೇಲೆ ಭಟ್ಕಳ ಉತ್ತರ ಕನ್ನಡ 581320 ದಿನಾಂಕ 29/11/2022 DELY ಅಂತ ಅಂಚೆ ಬರೆದಿರೋದು ಬರೆಯಲಾಗಿತ್ತು. ಮೊಬೈಲ್ ಫೋನ್, ಲ್ಯಾಪ್ಟಾಪ್ ಕಳ್ಳನಾಗಿರುವ ಆರೋಪಿ ಹನುಮಂತಪ್ಪ ಧರ್ಮಸ್ಥಳದಿಂದ ಭಟ್ಕಳಕ್ಕೆ ಪೋಸ್ಟ್ ಕಾರ್ಡ್ ಕಳುಹಿಸಿರುವುದು ಬೆಳಕಿಗೆ ಬಂದಿದೆ. ಆತ ಭಟ್ಕಳಕ್ಕೆ ಪೋಸ್ಟ್ ಕಾರ್ಡ್ ಕಳುಹಿಸಿದ್ದು ಏಕೆ ಎನ್ನುವ ಬಗ್ಗೆ ಪೊಲೀಸರು ತಲೆಕೆಡಿಸಿಕೊಂಡಿದ್ದು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ವಿಚಿತ್ರ ಎಂದ್ರೆ ವಿವಿಧ ಕಂಪನಿಯ ಮಾತ್ರೆಗಳನ್ನ ಪರೀಕ್ಷಾರ್ಥವಾಗಿ ತಾನೇ ಮೊದಲು ಸೇವಿಸುತ್ತಿದ್ದು, ಆ ಕಾರಣಕ್ಕೆ ಕಂಪನಿಯಿಂದ ಹಣ ಪಡೆಯುತ್ತಿದ್ದ ಬಗ್ಗೆಯೂ ಆರೋಪಿ ಪೊಲೀಸರ ಬಳಿ ಹೇಳಿಕೊಂಡು ಆತನ ಮಾತಿನ ಸತ್ಯಾಸತ್ಯತೆಯ ಬಗ್ಗೆ ತನಿಖೆ ಮುಂದುವರೆದಿದೆ. ಭಟ್ಕಳ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಸಿಪಿಐ ದಿವಾಕರ್ ತನಿಖೆ ಕೈಗೊಂಡಿದ್ದಾರೆ. ದಾಂಡೇಲಿ ನಗರದ ಹಲವು ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳು ನಿತ್ಯ ತರಗತಿಗಳಿಗೆ ಹಾಜರಾಗದೆ ಗಾರ್ಡನ್ ಸೇರಿದಂತೆ ಕೆಲ ನಿರ್ಜನ ಪ್ರದೇಶದಲ್ಲಿ ಕುಳಿತು ಮೊಬೈಲ್ ನೋಡುತ್ತಲೋ ಅಥವಾ ಇನ್ಯಾವುದೋ ಹರಟೆ ಹೊಡೆಯುತ್ತಲೋ ಕಾಲ ಕಳೆಯುತ್ತಿರುವ ಸಂಗತಿಗಳು ಬೆಳಕಿಗೆ ಬಂದಿದೆ. ಮಕ್ಕಳು ಕಾಲೇಜಿಗೆ ಹೋಗುತ್ತೇವೆಂದು ಮನೆಯಿಂದ ಸಮಯಕ್ಕೆ ಸರಿಯಾಗಿ ಹೊರಬರ್ತಾರೆ. ಪಾಲಕರು ಸಹ ತಮ್ಮ ಮಕ್ಕಳು ಕಾಲೇಜಿಗೆ ಹೋಗ್ತಾರೆಂದು ಗಡಿಬಿಡಿಯಲ್ಲಿಯೇ ಊಟೋಪಹಾರದ ವ್ಯವಸ್ಥೆ ಮಾಡಿ ಕಳುಹಿಸ್ತಾರೆ. ಆದ್ರೆ ಇವರು ಕೆಲವು ಪಾಲಕರಿಗೂ ಮೋಸ ಮಾಡುವ ರೀತಿಯಲ್ಲಿ ಕಾಲೇಜು ತರಗತಿಗಳಿಗೆ ಹೋಗದೆ ಚಕ್ಕರ್ ಹೊಡೆದು ಗಾರ್ಡನ್ನಲ್ಲೋ ಅಥವಾ ಇನ್ಯಾವುದೋ ನಿರ್ಜನ ಪ್ರದೇಶದಲ್ಲೋ ಹರಟೆ ಹೊಡೆಯುತ್ತಾ ಕಾಲಹರಣ ಮಾಡುತ್ತಿರುವುದು ಇತ್ತೀಚೆಗೆ ಹೆಚ್ಚುತ್ತಿರುವ ಬೆಳವಣಿಗೆಯಾಗಿದೆ. ನಾಲ್ಕೈದು ಜನ ಗುಂಪಾಗಿ ಸೇರಿರುವ ಈ ವಿದ್ಯಾರ್ಥಿಗಳು ಮುಂಜಾನೆ ಕಾಲೇಜು ಸಮಯದಿಂದ ಕಾಲೇಜು ಬಿಡುವವರೆಗೂ ಇದೇ ಕಲ್ಲು ಬೆಂಚಿನ ಮೇಲೆ ಕುಳಿತು ಹರಟೆ ಹೊಡೆಯುತ್ತಿದ್ದಾರೆ. ಇದು ಒಂದೆರಡು ದಿನದ ವಿದ್ಯಮಾನವಲ್ಲ. ಬಹುತೇಕ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ಹೀಗೆ ಇದೇ ಕಲ್ಲು ಬೆಂಚಿನ ಮೇಲೆ ದಿನ ಕಳೆದು ಹೋಗುತ್ತಾರೆಂದು ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಇದು ಕೇವಲ ನಂದಗೋಕುಲ ಗಾರ್ಡನ್ ಒಂದರಲ್ಲಿ ಅಲ್ಲ, ದಂಡಕಾರಣ್ಯ ಗಾರ್ಡನ್ ಸೇರಿದಂತೆ ದಾಂಡೇಲಿಯಲ್ಲಿರುವ ಹಲವು ಗಾರ್ಡನ್ಗಳಲ್ಲಿ ವಿದ್ಯಾರ್ಥಿಗಳು, ಕೆಲವೊಂದು ಕಡೆ ವಿದ್ಯಾರ್ಥಿನಿಯರು ಕೂಡ ಕಾಲೇಜುಗಳಿಗೆ ಚಕ್ಕರ್ ಹೊಡೆದು ಕಾಲ ಕಳೆದು ಹೋಗೋದು ಮಾಮೂಲಾಗಿದೆ. ದಾಂಡೇಲಿಯಲ್ಲಿ ಕೆಲ ವಿದ್ಯಾರ್ಥಿಗಳು ಕಾಲೇಜಿಗೆ ಹೊರಟ ಸಮಯಗಳಲ್ಲಿ ಮಾದಕ ವಸ್ತು ಸೇವನೆಯ ವ್ಯಸನಿಗಳಾಗುತ್ತಿದ್ದಾರೆ ಎಂಬ ಮಾಹಿತಿ ಇದೆ. ಈ ಬಗ್ಗೆ ಪಾಲಕರು ಒಂದಿಷ್ಟು ಲಕ್ಷ್ಯ ವಹಿಸಬೇಕಾದ ಅಗತ್ಯವಿದೆ ಎನ್ನುವ ಸಲಹೆ ವ್ಯಕ್ತವಾಗಿದೆ. ಕುಮಟಾ ಹೊನ್ನಾವರಕ್ಕೆ ಕುಡಿಯುವ ನೀರು ಪೂರೈಸುತ್ತಿರುವ ಮರಾಕಲ್ ನೀರಿನ ಯೋಜನೆಗೆ ಸಂಬಂಧಿಸಿದಂತೆ ಅತ್ಯಾಧುನಿಕ ತಂತ್ರಜ್ಞಾನದ ಹೊಸ ಪೈಪ್ ಅಳವಡಿಕೆಗಾಗಿ ಕೇಂದ್ರ ಸರ್ಕಾರದ ಅಮೃತ ಯೋಜನೆಯಡಿ 36 ಕೋಟಿ ರೂಪಾಯಿ ಮಂಜೂರಿಯಾಗಿದೆ ಎಂದು ಶಾಸಕ ದಿನಕರ್ ಶೆಟ್ಟಿ ತಿಳಿಸಿದ್ದಾರೆ. ಕುಮಟಾ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಶುಕ್ರವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1986ರಲ್ಲಿ ಕುಮಟಾ ಹೊನ್ನಾವರ ಅವಳಿಪಟ್ಟಣ ವ್ಯಾಪ್ತಿಗೆ ಕುಡಿಯುವ ನೀರು ಪೂರೈಸಲು ಮರಾಕಲ್ ನೀರಿನ ಯೋಜನೆ ಆರಂಭವಾಗಿತ್ತು. ಇದೊಂದು ತೀರಾ ಹಳೆಯ ಯೋಜನೆಯಾಗಿದ್ದರಿಂದ ನೀರಿನ ಪೈಪ್ಗಳು ಅಲ್ಲಲ್ಲಿ ಪ್ರತಿನಿತ್ಯ ಒಡೆದು ನೀರು ಪೋಲಾಗುವ ಜೊತೆಗೆ ನೀರು ಪೂರೈಕೆಯಲ್ಲೂ ವ್ಯತ್ಯಯವಾಗ್ತಿತ್ತು. ಪೈಪ್ ಬದಲಾವಣೆಯೊಂದೇ ಈ ಸಮಸ್ಯೆಗೆ ಪರಿಹಾರವೆಂದು ನಾನು ಪೈಪ್ ಬದಲಾವಣೆಗಾಗಿ ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನಿಸಿದ್ದೆ. ಇಂದು ಮಂಜೂರಿ ದೊರೆತಿದ್ದು ಶೀಘ್ರದಲ್ಲಿಯೇ ಪೈಪ್ ಬದಲಾಯಿಸುವ ಕೆಲಸ ಆರಂಭವಾಗಲಿದೆ. ಹೊನ್ನಾವರ ಪಟ್ಟಣಕ್ಕೂ ಶೀಘ್ರದಲ್ಲಿಯೇ ಶರಾವತಿ ಕುಡಿಯುವ ನೀರಿನ ಯೋಜನೆಯೂ ಪ್ರಾರಂಭಗೊಳ್ಳಲಿದೆ ಎಂದರು. ಕುಮಟಾ ಹಾಗೂ ಹೊನ್ನಾವರ ಈ ಎರಡು ಪಟ್ಟಣಗಳ ರಸ್ತೆ ಅಭಿವೃದ್ಧಿಗಾಗಿ ತಲಾ 5 ಕೋಟಿ ರೂಪಾಯಿಗಳನ್ನು ಸರ್ಕಾರದ ವಿಶೇಷ ಪ್ಯಾಕೇಜ್ ಅಡಿ ಬಿಡುಗಡೆ ಮಾಡಿಸಿದ್ದು ಶೀಘ್ರದಲ್ಲಿಯೇ ಕೆಲಸ ಪ್ರಾರಂಭವಾಗಲಿದೆ. ಈ ಹಿಂದೆ ಕುಮಟಾ ಹೊನ್ನಾವರ ಪಟ್ಟಣಕ್ಕೆ ಮಂಜೂರಾಗಿದ್ದ ನಗರೋತ್ಥಾನ ಕಾಮಗಾರಿ ವಿಷಯ ಈಗ ನ್ಯಾಯಾಲಯದಲ್ಲಿದ್ದು ಶೀಘ್ರವೇ ಇತ್ಯರ್ಥಗೊಂಡು ಆ ಕಾಮಗಾರಿಯೂ ನಡೆಯಲಿದೆ ಎಂದರು.
ಬಹುಶಃ 1986ರಲ್ಲಿ ಪ್ರಾರಂಭವಾದಂಥ ಈ ಒಂದು ಯೋಜನೆ. ಹೀಗಾಗಿ ಪ್ರತಿ ಸಾರಿನೂ ನಮಗೆ ನಗರಕ್ಕೆ ನೀರು ಬರುವಂತ ಸಂದರ್ಭದಲ್ಲಿ ಕುಮಟಾ ಮತ್ತು ಹೊನ್ನಾವರಕ್ಕೆ ಹಳೆಯ ಪೈಪ್ ಆಗಿರೋದ್ರಿಂದ ಆ ಪೈಪು ಮೇಲಿಂದ ಮೇಲೆ ಕೆಡ್ತಾ ಇರ್ತಾ ಇತ್ತು. ಕುಮಟಾ ಮತ್ತು ಹೊನ್ನಾವರ ಎರಡು ಊರಿನ ಜನರಿಗೆ, ನಗರದವರಿಗೆ ಬಹಳ ಸಮಸ್ಯೆ ಆಗ್ತಾ ಇರುವಂತದನ್ನ ನಾವು ನೋಡ್ತಾ ಇದ್ವಿ. ಹೀಗಾಗಿ ಸರ್ಕಾರದ ಮೇಲೆ ನಾನು ಅನೇಕ ಸಂದರ್ಭದಲ್ಲಿ ಒತ್ತಡವನ್ನು ತಂದಿದ್ದೆ. ಅಮೃತ 2 ಅಂತ ಕೇಂದ್ರ ಸರ್ಕಾರದ ಒಂದು ಹೊಸ ಯೋಜನೆ ಬಂದಿತ್ತು. ಆ ಯೋಜನೆ ಮುಖಾಂತರ ನಾನು ರಸ್ತೆ ಕಾಮಗಾರಿಗಳಿಗೆ ಹಣ ನೀಡಲಿಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿ ಅವರ ಹತ್ರ ಮನವಿಯನ್ನು ಮಾಡಿದ್ದೆ ಮತ್ತು ಕಾರ್ಯದರ್ಶಿಯವರಾದಂತ ಅಜಯ್ ನಾಗಭೂಷಣ್ ರವರ ಹತ್ರ ಸಹ ಪ್ರತಿ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೆ. ಅವರು ರಸ್ತೆಗೆ ಕೊಡ್ತೇನೆ ಅನ್ನುವಂತ ಒಂದು ವಾಗ್ದಾನ ಮಾಡ್ತಾನೆ ಬಂದ್ರು.
ಕೊನೆ ಗಳಿಗೆಯಲ್ಲಿ ಅದು ರಸ್ತೆ ಕೊಡ್ಲಿಕ್ಕೆ ಆಗುದಿಲ್ಲ ಅನ್ನುವಂತ ಮಾತನ್ನು ಹೇಳಿದವಾಗ ಆ ಯೋಜನೆ ಅಡಿಯಲ್ಲಿ ಮರಕಲ್ದಿಂದ ಹೊನ್ನಾವರ ತನಕ ಹೋಗ್ತಾ ಇರುವಂತ ಕುಡಿಯುವ ನೀರಿನ ಯೋಜನೆಗಳಿಗೆ ಲೇಟೆಸ್ಟ್ ಟೆಕ್ನಾಲಜಿ ಪೈಪ್ ಈಗ ಬಂದಿರೋದ್ರಿಂದ ಅದನ್ನ ಕನ್ವರ್ಟ್ ಆಗಿ ಮಾಡಬೇಕು ಅನ್ನುವಂತ ಒಂದು ವಿಚಾರವನ್ನ ಇಟ್ಕೊಂಡ್ರು. ಅಷ್ಟೊತ್ತಿಗೆ ಹೊನ್ನಾವರ ನಗರಕ್ಕೆ ಶರಾವತಿ ನದಿ ನೀರು ಇನ್ನು ಒಂದೆರಡು ತಿಂಗಳಲ್ಲಿ ಬರ್ಲಿಕ್ಕಿದೆ. ಹೀಗಾಗಿ ನಾವು ಕುಮಟಾ ತನಕ ಮಾತ್ರ ಅದನ್ನು ಮಾಡಬೇಕಾಯ್ತು. ಮರಕಲ್ದಿಂದ ಕುಮಟಾಕ್ಕೆ ಹೊಸ ಪೈಪ್ ಅನ್ನ ಜೋಡಣೆಯನ್ನ ಮಾಡುವಂಥದ್ದು, ಎಲ್ಲೆಲ್ಲಿ ಲೀಕೇಜ್ ಇದೆ, ಏನಿದೆ, ಪ್ರೆಷರ್ ಯಾವ ಕಾರಣಕ್ಕೆ ಕಡಿಮೆ ಆಗ್ತದೆ, ಅದಕ್ಕೆಲ್ಲ ಹೊಸ ಒಂದು DPR ಅನ್ನ ಮಾಡಿ ಒಟ್ಟು 36 ಕೋಟಿ ಕೇಂದ್ರ ಸರ್ಕಾರದ ಅಮೃತ 2 ಯೋಜನೆ ಅಡಿಯಲ್ಲಿ ಕುಮಟಾ ನಗರಕ್ಕೆ ನೀರು ಅಂತ ಹೇಳಿ 5 ಕೋಟಿ ಅಂತಂದು ಅದು ಸಹ ಟೆಂಡರ್ ಹೋಗಿದೆ. ಇನ್ನೊಂದು ವಾರದಲ್ಲಿ ಅದು ಟೆಂಡರ್ ಆಗ್ತದೆ. ಹೊನ್ನಾವರ ಪಟ್ಟಣ ಪಂಚಾಯತ್ಗೂ 5 ಕೋಟಿಯನ್ನ ನಮ್ಮ ಸರ್ಕಾರ ಮಂಜೂರಿ ಮಾಡಿದೆ. ಇದು ವಿಶೇಷ ಅನುದಾನ. 2019-20ರಲ್ಲೂ ಸಹ ನಾವು ನನಗೆ ಕುಮಟಾ ಮತ್ತು ಹೊನ್ನಾವರ ಕೂಡಿ 5 ಕೋಟಿ ವಿಶೇಷ ಅನುದಾನ ಕೊಟ್ಟಿದ್ರು. ಅದರ ನಂತರ ನಗರೋತ್ಥಾನದ ಯೋಜನೆ ಅಡಿಯಲ್ಲಿ ನಗರಕ್ಕೆ ರಸ್ತೆಗಳಿಗೆ ಮತ್ತು ಒಳಚರಂಡಿಗೆ ಹಣ ಬಿಡುಗಡೆ ಆಗಿತ್ತು. ಅದರ ಹೊರತಾಗಿ ಇದು ಮತ್ತೆ ಎಕ್ಸ್ಟ್ರಾ ನಾನು ವಿಶೇಷ ಪ್ರಯತ್ನವನ್ನು ಮಾಡಿ ಕುಮಟಾ ಮತ್ತು ಹೊನ್ನಾವರಕ್ಕೆ ಬೇರೆ ಬೇರೆ 5-5 ಕೋಟಿ ಎರಡು ಪಂಚಾಯತ್ಗೆ ತರುವಂತ ಒಂದು ವ್ಯವಸ್ಥೆಯನ್ನು ಮಾಡಿ ಅದು ಈಗ ಟೆಂಡರ್ಗೆ ಬಹುಶಃ ಇನ್ನೊಂದು ವಾರದಲ್ಲಿ ಅದು ಟೆಂಡರ್ ಆಗಿ ಒಂದು 15-20 ದಿವಸದಲ್ಲಿ ಕಾಮಗಾರಿ ಪ್ರಾರಂಭ ಆಗ್ಬೋದು ಅನ್ನುವಂತ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸ್ಲಿಕ್ಕೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಹೇಮಂತ್ ಗಾಂವ್ಕರ್, ಮುಖಂಡರಾದ ನಾಗರಾಜ್ ನಾಯಕ್ ತೊರ್ಕೆ, ಎನ್ಎಸ್ ಹೆಗ್ಡೆ, ಕುಮಾರ್ ಮಾರ್ಕಂಡೇಯ, ಚೇತೇಶ್ ಶಾನ್ಬಾಗ್, ಪುರಸಭೆ ಅಧ್ಯಕ್ಷೆ ಅನುರಾಧಾ ಬಾಳೇರಿ, ಜಿಐ ಹೆಗ್ಡೆ, ಶಿವಾನಿ ಶಾಂತಾರಾಮ್, ಕುಮಾರ್ ಕವರಿ ತೊರ್ಕೆ, ಮೋಹಿನಿ ಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. ಇನ್ನು ದಾಂಡೇಲಿ ನಗರದ ಹಲವೆಡೆ ಬೀದಿ ಬದಿ ವ್ಯಾಪಾರಿಗಳು ಫುಟ್ಪಾತ್ ಮೇಲೆಯೇ ತಮ್ಮ ವ್ಯಾಪಾರದ ಜೇಂಡಾ ಹೂಡಿದ್ದು, ಇದರಿಂದಾಗಿ ರಸ್ತೆ ಬಿಟ್ಟು ಫುಟ್ಪಾತ್ ಮೇಲೆ ಸಂಚರಿಸುವ ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ದಾಂಡೇಲಿ ನಗರದಲ್ಲಿ ಹಲವು ಕಡೆ ಬೀದಿ ಬದಿ ವ್ಯಾಪಾರಿಗಳಿಗಾಗಿ ಪ್ರತ್ಯೇಕ ವ್ಯವಸ್ಥೆ ಮಾಡಲಾಗಿದೆ. ಜೆಎನ್ ರಸ್ತೆ, ಸಂಡೇ ಮಾರ್ಕೆಟ್ ಹತ್ತಿರ, ಸೋಮಾನಿ ವೃತ್ತ ಸೇರಿದಂತೆ ಹಲವು ಕಡೆ ಬೀದಿ ಬದಿಯ ವ್ಯಾಪಾರಿಗಳು ತಮ್ಮ ವ್ಯಾಪಾರದ ಮಳಿಗೆಗಳನ್ನ ಫುಟ್ಪಾತ್ ಮೇಲೆ ಇಟ್ಟುಕೊಂಡಿದ್ದಾರೆ. ಬಟ್ಟೆ ಹಾಗೂ ಇತರೆ ಸಾಮಗ್ರಿಗಳ ಮಾರಾಟಕ್ಕಾಗಿ ತಿಂಗಳಾನುಗಟ್ಟಲೆ ಒಂದೇ ಸ್ಥಳದಲ್ಲಿ ಬೀಡು ಬಿಟ್ಟಿರುವ ಈ ವ್ಯಾಪಾರಿಗಳು ಪ್ರಮುಖ ಸ್ಥಳದಲ್ಲಿ ನಗರದ ಸೌಂದರ್ಯವನ್ನೇ ಕೆಡಿಸುತ್ತಿದ್ದಾರೆ. ಕೆಲವೆಡೆ ಕಲ್ಲಂಗಡಿ ಸೇರಿದಂತೆ ಇತರೆ ಆಹಾರ ಪದಾರ್ಥಗಳನ್ನ ಕೂಡ ಫುಟ್ಪಾತ್ ಮೇಲೆಯೇ ಮಾರಲಾಗುತ್ತದೆ. ಕೆಲವರಂತೂ ಇದೇ ಫುಟ್ಪಾತ್ ಅತಿಕ್ರಮಿಸಿ ಮೇಲ್ಗಡೆ ತಾತ್ಕಾಲಿಕವಾದ ಟೆಂಟ್ ಅನ್ನ ಕೂಡ ಹಾಕಿಕೊಂಡು ವ್ಯಾಪಾರ ನಡೆಸುತ್ತಿದ್ದಾರೆ. ಸೋಮಾನಿ ವೃತ್ತದ ಬಳಿಯಂತೂ ಎಡಭಾಗದಲ್ಲಿ ಸುಮಾರು ದೂರದವರೆಗೆ ಬೀದಿ ವ್ಯಾಪಾರಿಗಳು ಆಕ್ರಮಿಸಿಕೊಂಡಿದ್ದಾರೆ. ಹಿಂದೊಮ್ಮೆ ಈ ಸ್ಥಳದಲ್ಲಿ ಪೌರಾಯುಕ್ತರು ಸಾರ್ವಜನಿಕರಿಗೆ ನಡೆಯಲು ಅನುಕೂಲವಾಗಲೆಂದು ಫುಟ್ಪಾತ್ನ ಮೇಲೆ ಪ್ರತ್ಯೇಕವಾಗಿ ಕಟಾಂಜನ್ ನಿರ್ಮಿಸಿಕೊಟ್ಟಿದ್ದರು. ಆದರೆ ಇದೀಗ ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಈ ಕಟಾಂಜನವೇ ಒಂದು ವ್ಯಾಪಾರ ಮಳಿಗೆಯ ತೆರನಾಗಿ ವ್ಯವಸ್ಥೆ ಕೊಟ್ಟಂತಾಗಿದೆ. ದಿನದ 24 ಗಂಟೆಯೂ ಇಲ್ಲೇ ಇರುವ ಈ ಬೀದಿ ವ್ಯಾಪಾರಿಗಳು ಹಗಲು ಹೊತ್ತು ವ್ಯಾಪಾರ ನಡೆಸಿದ್ರೆ ರಾತ್ರಿ ಹೊತ್ತು ಇಲ್ಲಿಯೇ ಮಲಗ್ತಾರೆ. ಫುಟ್ಪಾತ್ ಮೇಲೆ ಈ ರೀತಿ ವ್ಯಾಪಾರ ನಡೆಸುತ್ತಿರುವುದರಿಂದ ಸಾರ್ವಜನಿಕರು ರಸ್ತೆ ಬಿಟ್ಟು ಫುಟ್ಪಾತ್ ಮೇಲೆ ಸಂಚರಿಸಲಾಗದೆ ಸಮಸ್ಯೆಗಳಾಗ್ತಿವೆ. ನಗರಸಭೆಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರತ್ಯೇಕ ವ್ಯವಸ್ಥೆಯನ್ನ ಮಾಡಿ ಫುಟ್ಪಾತ್ ಮೇಲೆ ಇರುವ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿಕೊಡಬೇಕೆನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.